Praise Lord. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವ ಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಮತ್ತಾಯ 8ನೇ ಅಧ್ಯಾಯ 13ನೇ ವಚನದಲ್ಲಿ ವಾಕ್ಯವು ಈ ರೀತಿಯಾಗಿ ಬರೆಯಲ್ಪಟ್ಟಿದೆ, ನೀನು ನಂಬಿದಂತೆ ನಿನಗಾಗಲಿ ಎಂದು ವಚನವು ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವ ಜನರೇ, ಕರ್ತನ ಆತ್ಮನು ಈ ಮುಂಜಾನೆ ವೇಳೆಯಲ್ಲಿ ಆತನು ನಮ್ಮೊಟ್ಟಿಗೆ ಈ ರೀತಿಯಾಗಿ ಮಾತನಾಡುವವನಾಗಿದ್ದಾನೆ. ಏನೆಂದರೆ, ಮಗನೇ ಮಗಳೇ, ನಿನ್ನ ಜೀವಿತದಲ್ಲಿ ನೀನ್ ನಂಬಿದಂತೆಯೇ ನಿನಗಾಗಲಿ ಎಂದು ದೇವರು ಈ ಮುಂಜಾನೆ ವೇಳೆಯಲ್ಲಿ ನಮ್ಮೊಟ್ಟಿಗೆ ಮಾತನಾಡುವವರಾಗಿದ್ದಾರೆ. ನಂಬಿಕೆ ಅನ್ನುವಂತಹದ್ದು ತುಂಬಾ ಮುಖ್ಯವಾಗಿರುವಂತಹ ಕಾರ್ಯ. ಅಲ್ಲಿ ಕರ್ತನು ಶತಾಧಿಪತಿಯನ್ನ ನೋಡಿ ಹೇಳ್ತಾ ಇದ್ದಾನೆ, ಮಗನೇ ನೀನ್ ನಂಬಿದಂತೆ ನಿನಗಾಗಲಿ. ಶತಾಧಿಪತಿ ಹೇಳ್ತಾ ಇದ್ದಾನೆ, ಸ್ವಾಮಿ ನೀನ್ ನನ್ನ ಮನೆಗೆ ಬರತಕ್ಕಷ್ಟು ಯೋಗ್ಯತೆ ನನಗಿಲ್ಲ, ಸ್ವಾಮಿ ನೀನ್ ಇದ್ದ ಸ್ಥಳದಲ್ಲಿ ಒಂದು ಮಾತನ್ನು ಹೇಳು ಸಾಕು, ನನ್ನ ಆಳಿಗೆ ಗುಣವಾಗ್ತದೆ ಎಂದು ಅವನು ದೊಡ್ಡ ಒಂದು ನಂಬಿಕೆಯಿಂದ ಅವನು ಏನ್ ಮಾಡುವವನಾಗಿದ್ದಾನೆ ಅಂದ್ರೆ ದೇವರ ಮುಂದೆ ಅರಿಕೆಯನ್ನ ಮಾಡುವವನಾಗಿದ್ದಾನೆ. ಆಗ ದೇವರ ಅವನ ನಂಬಿಕೆಯನ್ನ ನೋಡಿ ನೀನ್ ನಂಬಿದಂತೆ ನಿನಗಾಗಲಿ ಎಂದು ಹೇಳುವವರಾಗಿದ್ದಾರೆ. ಆ ಕ್ಷಣದಲ್ಲಿಯೇ ಅವನ ಆಳಿಗೆ ಏನಾಯಿತಂದ್ರೆ ಸುಖವಾಯಿತು, ಗುಣವಾಯಿತು, ಸ್ವಸ್ಥತೆ ಆಯಿತು. ಅದೇ ಪ್ರಕಾರವೇ ನಮ್ಮ ಜೀವಿತದಲ್ಲಿಯೂ ಕೂಡ ಕರ್ತನೆಯನ್ನು ನೋಡಿ ನಾವು ಹೇಳ್ಬೇಕು, ಸ್ವಾಮಿ ನೀನು ನನ್ನ ಜೀವಿತಕ್ಕೆ ಒಂದು ಮಾತನ್ನ ಹೇಳು ದೇವರೇ, ನನ್ನ ಕುಟುಂಬಕ್ಕೆ ಒಂದು ಮಾತನ್ನ ಹೇಳು ದೇವರೇ, ನನ್ನ ನಡೆದು ಹೋಗುವಂತಹ ಮಾರ್ಗದಲ್ಲಿ ನಿನ್ನ ಒಂದು ಮಾತು ಕ್ರಿಯೆ ಮಾಡಲಿ ದೇವರೇ ಎಂದು ಹೇಳುವಾಗ ಆತನ ಮಾತು ನಮ್ಮ ಜೀವಿತವನ್ನೇ ಅದೇನ್ ಮಾಡುವಂತದ್ದಾಗಿದೆ ಅಂದ್ರೆ ಗುಣಪಡಿಸುವಂತದ್ದಾಗಿದೆ, ಸ್ವಸ್ಥಪಡಿಸುವಂತದ್ದಾಗಿದೆ. ನಾವು ನಂಬಿದಂತೆಯೇ ದೇವರು ಏನ್ ಮಾಡುವವರಾಗಿದ್ದಾರೆ ಅಂದ್ರೆ ಕ್ರಿಯೆ ಮಾಡುವವರಾಗಿದ್ದಾರೆ. ನಮ್ಮ ನಂಬಿಕೆಗಳನ್ನ ಆತನು ಏನ್ ಮಾಡುವವನಾಗಿದ್ದಾನೆ ಅಂದ್ರೆ ನೋಡುವವನಾಗಿದ್ದಾನೆ. ಪುಟಕ್ಕೆ ಹಾಕಿ ಅದನ್ನು ಏನ್ ಮಾಡುವವನಾಗಿದ್ದಾನೆ ಅಂದ್ರೆ ಪರೀಕ್ಷಿಸುವವನಾಗಿದ್ದಾನೆ. ಸ್ವಾಮಿ, ನಮ್ಮ ನಂಬಿಕೆಗಳು ಕಡಿಮೆ ಆಗಿದ್ದರೆ ಅದನ್ನು ನೀನ್ ಬಲಪಡಿಸು, ಹೆಚ್ಚಿಸು, ನನ್ನ ನಂಬಿಕೆಯಲ್ಲಿ ನೆಲೆಗೊಳಿಸು ಸ್ವಾಮಿ ಎಂದು ನಾವೇನ್ ಮಾಡ್ಬೇಕು? ಪ್ರಾರ್ಥಿಸಬೇಕು. ಆಗ ನಾವು ಏನಾಗ್ತೇವೆ? ನಂಬಿಕೆಯಲ್ಲಿ ನಾವು ಅಭಿವೃದ್ಧಿ ಆಗ್ತೇವೆ, ನಂಬಿಕೆಯಲ್ಲಿ ನಾವು ಬಲಗೊಳ್ತೇವೆ. ಪ್ರೀತಿಯುಳ್ಳ ದೇವ ಜನರೇ, ನಂಬಿಕೆ ಅನ್ನುವಂತಹದ್ದು ಅದು ಬಹು ಮುಖ್ಯವಾಗಿರುವಂತಹ ಒಂದು ಕಾರ್ಯ. ಆದದರಿಂದ ಕರ್ತನ ನಂಬಿಕೆಯಲ್ಲಿ ನಾವೇನಾಗೋಣ? ನೆಲೆಗೊಳ್ಳೋಣ. ಸರಿ, ನಾವು ಪ್ರಾರ್ಥಿಸಿಕೊಳ್ಳೋಣ. ಅಪ್ಪ ಕರ್ತನೆ, ನಿನಗೆ ಸ್ತೋತ್ರ ಸ್ವಾಮಿ. ಈ ಮುಂಜಾನೆ ವೇಳೆಯಲ್ಲಿ ದೇವರೇ, ವಾಕ್ಯ ಭಾಗ ಸಂದೇಶವನ್ನ ನೋಡ್ತಾ ಇರುವ ಜನಗಳನ್ನು ಸಂಧಿಸ್ರಿ ಕರ್ತನೆ. ನಿನ್ನ ಜನರ ಜೀವಿತದಲ್ಲಿ ಸ್ವಾಮಿ ನಿನ್ನ ಕ್ರಿಯೆಯನ್ನ ಮಾಡಿ, ನಿನ್ನ ನಂಬಿದಂತೆಯೇ ನಿನಗಾಗಲಿ ಎಂದು ಹೇಳಿರುವ ಪ್ರಕಾರವೇ ನಿನ್ನ ಜನರನ್ನ ನಂಬಿಕೆಯಲ್ಲಿ ನೀನು ಬಲಗೊಳಿಸು, ನೆಲೆಗೊಳಿಸು. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯಾದ ದೇವರೇ, ಆಮೇನ್, ಆಮೇನ್.